ವೀಕ್ಷಕರೇ ನಮಸ್ಕಾರ. ಇಂದು ಸುಶಾಸನ ದಿನ. ನಮ್ಮಲ್ಲಿ ಅನೇಕ ಯುವಜನರಿಗೆ ಈ ಪದದ ಅರ್ಥವೇ ಗೊತ್ತೇ ಇರ್ಲಿಕ್ಕಿಲ್ಲ. ಇನ್ನೂ ಅನೇಕರು ಈ ಪದವನ್ನೇ ಕೇಳೇ ಇರ್ಲಿಕ್ಕಿಲ್ಲ. ಸುಶಾಸನ ಅಂದ್ರೆ ಉತ್ತಮ ಆಡಳಿತ ಎಂದು ಅರ್ಥ. ಇದು ಭಾರತದಲ್ಲೇ ಹುಟ್ಟಿದ ರಾಜಕೀಯ ಸಂಸ್ಕೃತಿ ಕೂಡ ಹೌದು. ಒಂದು ದೇಶದ ಅಭಿವೃದ್ಧಿಗಾಗಿ, ವಿಕಾಸಕ್ಕಾಗಿ ಯೋಜನೆಗಳನ್ನು ರೂಪಿಸ್ತಾ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ದೇಶವನ್ನು ಸಮರ್ಥವಾಗಿ ಮುನ್ನಡೆಸಬಲ್ಲ ಆಡಳಿತ ಕ್ರಮ ಅಂತಲೂ ಅನ್ಬಹುದು. ಆದ್ರೆ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೇರಿದ ಬಳಿಕ ಸುಶಾಸನವನ್ನ ಬೆನ್ನತ್ತಿ ಹೋದವರು ಮಾತ್ರ ಬಹಳ ವಿರಳ. ಅಂಥವರಲ್ಲಿ ಮಹಾನ್ ದಾರ್ಶನಿಕರೆನಿಸಿಕೊಂಡವರು ದೇಶ ಕಂಡ ಅತ್ಯುತ್ತಮ ಪ್ರಧಾನಿ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರ ಜನ್ಮದಿನವನ್ನೇ ಭಾರತದಲ್ಲಿ ಸುಶಾಸನ ದಿನ ಎಂದು ಆಚರಿಸಲಾಗುತ್ತದೆ. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಜಪೇಯಿ ಅವರ ಬಲಿಷ್ಠ, ಸಮೃದ್ಧ ಮತ್ತು ಸ್ವಾವಲಂಬಿ ಭಾರತವನ್ನು ನಿರ್ಮಿಸಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಆಡಳಿತದ ಕ್ರಮವನ್ನು ಗೌರವಿಸುವ ಸಲುವಾಗಿ ಡಿಸೆಂಬರ್ 25ರಂದು ಸುಶಾಸನ ದಿನವೆಂದು ಘೋಷಣೆ ಮಾಡಲಾಯಿತು. ಇಂದು ರಾಷ್ಟ್ರವು ಅಸಂಖ್ಯಾತ ಜನರಿಗೆ ಸ್ಫೂರ್ತಿಯ ಸೆಲೆಯಾಗಿರುವ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದೆ. ಇಂದು ಅವರು ನಮ್ಮೊಂದಿಗಿಲ್ಲವಾದರೂ ದೇಶಕ್ಕೆ ಸದೃಢ ಪರ್ಯಾಯ ರಾಜಕಾರಣದ ಸಂಸ್ಕೃತಿಯನ್ನು ಪರಿಚಯಿಸಿದ್ದು ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಪಾರದರ್ಶಕತೆಗೆ ಒತ್ತು ಕೊಟ್ಟ ದೂರದೃಷ್ಟಿಯ ಹೆಜ್ಜೆ ಗುರುತುಗಳು ಇಂದಿಗೂ ನಮ್ಮೊಂದಿಗೆ ಜೀವಂತವಾಗಿದೆ. ಕವಿ ಹೃದಯಿ ತಮ್ಮ ಪ್ರಖರ ಭಾಷಣಗಳಿಂದ ಇಡೀ ಸಂಸತ್ತನ್ನು ಸ್ತಬ್ಧಗೊಳಿಸುತ್ತಿದ್ದ ಧ್ವನಿ ಮಾಂತ್ರಿಕ, ಬರಹಗಾರ, ಪತ್ರಕರ್ತ, ನಿಸ್ವಾರ್ಥ ಸಮಾಜ ಸೇವಕ, ಭಾರತಕ್ಕೆ ಹೊಸ ದಿಕ್ಕು ತೋರಿದ ಮಹಾನ್ ದಾರ್ಶನಿಕ ಅಟಲ್ ಬಿಹಾರಿ ವಾಜಪೇಯಿ ಅವರು ತಮ್ಮ ಬದುಕಿದ್ದ ಅಷ್ಟೂ ದಿನವೂ ಅಜಾತಶತ್ರುವಾಗಿ ಜೀವಿಸಿದ್ದರು. 1924 ಡಿಸೆಂಬರ್ 25ರಂದು ಗ್ವಾಲಿಯರ್ನಲ್ಲಿ ಜನಿಸಿದ ವಾಜಪೇಯಿ ಅವರು ಉತ್ತಮ ಕವಿಯೂ ಹೌದು. ತಮ್ಮ ಕವಿತೆಗಳಲ್ಲಿ ರಾಷ್ಟ್ರಪ್ರೇಮವನ್ನು ಮೆರೆಯುತ್ತಿದ್ದವರವರು.
टूटे हुए सपने की सुने कौन सिसकी, टूटे हुए सपने की सुने कौन सिसकी, अंतर को चीर व्यथा पलकों पर ठिठकी, हार नहीं मानूंगा रार नहीं ठानूंगा, काल के कपाल पर लिखता मिटाता हूं, गीत नया गाता हूं, गीत नया गाता हूं।
ಭಾರತ್ ಜಮೀನ್ ಕಾ ತುಕ್ಡಾ ನಹಿ, जीता जागता राष्ट्र पुरुष है, ए वंदन की भूमि है, अभिनंदन की भूमि है, ए तर्पण की भूमि है, ए अर्पण की भूमि, इसका कंकर कंकर शंकर है, इसका बिंदु बिंदु गंगा जल है, हम जिएंगे तो इसके लिए, हम मरेंगे तो इसके लिए. ಭಾರತ ಕೇವಲ ಒಂದು ಜಮೀನಿನ ತುಂಡಲ್ಲ, ಅದು ಸದಾ ಗೆಲ್ಲುತ್ತಾ ಎಚ್ಚರದಿಂದಿರುವ ಜಾಗೃತ ರಾಷ್ಟ್ರಪುರುಷ. ಅದು ವಂದಿಸುವ ಭೂಮಿ, ಅಭಿನಂದಿಸುವ ಭೂಮಿ, ಅದು ತರ್ಪಣದ ಭೂಮಿ, ಅರ್ಪಣೆಯ ಭೂಮಿ. ಇದರ ಕಣ ಕಣದಲ್ಲಿಯೂ ಶಂಕರನಿದ್ದಾನೆ, ಇದರ ಹನಿ ಹನಿಯಲ್ಲೂ ಗಂಗಾಜಲವಿದೆ. ನಾವು ಬದುಕುವುದಾದರೆ ಭಾರತಕ್ಕಾಗಿ, ನಾವು ಸಾಯುವುದಾದರೆ ಭಾರತಕ್ಕಾಗಿ ಎಂದು ಹಾಡಿದ್ದರು. ಸ್ಫಟಿಕದಂತೆ ಪುಟಿಯುವ ಅವರ ಈ ಸಾಲುಗಳು ಎಂಥವರನ್ನು ಪ್ರಭಾವಗೊಳಿಸುವ ಶಕ್ತಿಯನ್ನು ಹೊಂದಿದ್ದವು.
ಅಸಾಧಾರಣ ವ್ಯಕ್ತಿತ್ವದ ಅಟಲ್ ನಾಯಕರಲ್ಲಿ ನಾಯಕರಾಗಿದ್ದವರು. 3 ಬಾರಿ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿ ಭಾರತದ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕಿದ್ದರು. ಭವಿಷ್ಯದ ಆರ್ಥಿಕ ನೀತಿಗಳು, ಬೃಹತ್ ಮೂಲಸೌಕರ್ಯ ಯೋಜನೆಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿನ ರಸ್ತೆಗಳು ಹೇಗೆ ಪ್ರತಿಯೊಂದರಲ್ಲೂ ಭಾರತಕ್ಕೆ ಹೊಸ ದಿಕ್ಕನ್ನೇ ನೀಡಿದರು. ಅವರ ಚಾಣಾಕ್ಷ ಮತ್ತು ಬುದ್ಧಿವಂತ ಆರ್ಥಿಕ ನೀತಿಗಳು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಸುದೀರ್ಘ ಅವಧಿಯ ನಿರಂತರ ಬೆಳವಣಿಗೆಯ ಅಡಿಪಾಯವನ್ನ ಹಾಕಿದ್ದವು. ಅವರ ನಾಯಕತ್ವದಲ್ಲಿ ಭಾರತವು ಪೋಖ್ರಾನ್ ಅಣುಬಾಂಬ್ ಪರೀಕ್ಷೆನ ಯಶಸ್ವಿಯಾಗಿ ನಡೆಸಿ 1998ರಲ್ಲಿ ಪರಮಾಣು ರಾಷ್ಟ್ರವಾಗಿ ತನ್ನ ಸ್ಥಾನವನ್ನ ಭದ್ರಪಡಿಸಿತು. ಕಾರ್ಗಿಲ್ ಯುದ್ಧದ ಯಶಸ್ಸು, ಸಂಸತ್ ಮೇಲಿನ ಉಗ್ರರ ದಾಳಿ, 2002ರ ಗುಜರಾತ್ ಗಲಭೆಯಂತಹ ಘಟನೆಗಳನ್ನ ಸಮರ್ಥವಾಗಿ ನಿಭಾಯಿಸಿದ ಪರ್ಯಂತೂ ಅದ್ಭುತ. ಇವರ ಈ ಮೇರು ವ್ಯಕ್ತಿತ್ವದ ಪಾರದರ್ಶಕ ಆಡಳಿತ ಕ್ರಮಕ್ಕೆ ಗೌರವಿಸುವ ಸಲುವಾಗಿಯೇ ಪ್ರತಿ ವರ್ಷ ಡಿಸೆಂಬರ್ 25 ಸುಶಾಸನ ದಿನ ಎಂದು ಆಚರಿಸಲಾಗುತ್ತದೆ. ಇಂದಿನ ರಾಜಕೀಯ ನಾಯಕರು ಇವರ ಆಡಳಿತದ ಕ್ರಮವನ್ನು ಅನುಸರಿಸುವ ಅಗತ್ಯವೂ ಇದೆ. ಯುವಜನತೆಯು ಸುಶಾಸನ ದಿನದ ಮಹತ್ವವನ್ನು ಅರಿತುಕೊಳ್ಳುವ ಅನಿವಾರ್ಯತೆಯೂ ಇದೆ. ದೇಶ ಕಂಡ ಅತ್ಯಂತ ಜನಪ್ರಿಯ ಪ್ರಧಾನಿ, ಸಮರ್ಥ ಆಡಳಿತಗಾರನಾದ ವಾಜಪೇಯಿ ಅವರಿಗೆ 2015ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನವನ್ನ ನೀಡಿ ಗೌರವಿಸಲಾಯಿತು. 2018ರ ಆಗಸ್ಟ್ 16ರಂದು ಅವರು ಕೊನೆಯುಸಿರೆಳೆದರಾದರೂ ಅವರು ನಡೆದು ಬಂದ ಹಾದಿ, ಹುಟ್ಟು ಹಾಕಿದ ಪರಂಪರೆ ಎಂದಿಗೂ ಅಜರಾಮರವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.